ಮದುವೆ ಮಾಡೋಣ.
ಏ ಅಪ್ಪ, ನನ್ ಮಗಳು ಇನ್ನು 7ನೇ ತರಗತಿಯಾಗ ಓದಾಕತ್ತಾಳ, ಹೆಂಗ್ ಮದ್ವಿ ಮಾಡೋದಪ್ಪ?
ಅಯ್ಯೋ ಮಗ, ನನಗೆ 8 ವರ್ಷಕ್ಕೆ ಮದುವೆ ಆಗಿದೆ. ಓದ್ ಯಾರು ಉದ್ಧಾರ ಆಗ್ಯಾರಪ್ಪ? ನಾ ಕಣ್ ಮುಚ್ಚೋದ್ರೊಳಗೆ ನನ್ನ ಮೊಮ್ಮಗಳು ಮದುವೆ ಮಾಡ್ಬಿಡೋಣ.
ಆಯ್ತು, ನೀ ಹೇಳ್ದಾಗೆ ಮಾಡೋಣ.
Good morning, sit down. ಎಲ್ಲರದು ಹಾಜರಿ ತಗೊಂತೀನಿ ಹೇಳ್ರಿ. Rule number 1, 2, 3, 4, 5, 6, 7. 7 number Sanvika ಯಾಕೆ ಬಂದಿಲ್ಲ? ಅವರಿಗೆ ಬುದ್ಧಿಗಿದ್ದಿ ಐತೆ ಇಲ್ಲ ಅಂತ.
ಟೀಚರ್, ನಾನು ಅವ್ರ ಅಪ್ಪಾಜಿನ ಕೇಳಿದ್ರೆ ನನ್ನ ಮಗಳು ಮದ್ವೆ ಮಾಡಕ್ ಕುಂತಾನಿ ಅಂತ ಬೈದ್ ಕಳಿಸ್ತ್ರಿ. ಟೀಚರ್, ಸಾನ್ವಿಕ ಕೇಳಿದ್ರೆ ಯಾಕೆ ಶಾಲಿ ಬರಲ್ಲ ಅಳಾಕತ್ತಿದ್ರು ಟೀಚರ್.
ಆ ರಾಜ್ಯ ಕೇಳಿದ್ರೆ ಟೀಚರ್, ಆ ರಾಜ್ಯ ಹೇಳ್ ಟೀಚರ್, ಮದ್ವಿ ಫಿಕ್ಸ್ ಮಾಡ್ಯಾರ್ರಿ ಸಾನ್ವಿಕಂದ.
ಟೀಚರ್, ನಾನು ಅಂಗಡಿಗೆ ಹೋಗಾಗ ಅವ್ರ ಅಜ್ಜ ಸಿಕ್ಕಿದ್ರು. ಯಾಕೆ ಸಾನಿಕಾಗ ಶಾಲೆ ಕಳಿಸ್ತಿಲ್ಲ, ಅದಕ್ಕೆ ಮದುವೆ ಫಿಕ್ಸ್ ಆಗಿದ್ದ ಹೋಗಂತ ಬೈದ್ ಕಳಿಸ್ರು. ಟೀಚರ್, ಅವ್ರದ್ದು ಮತ್ತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು ಟೀಚರ್.
ಅವ್ರು ಸಾನ್ವಿಕರ್ ಅವ್ರ ಅಮ್ಮಗ್ ಫೋನ್ ಹಚ್ಚಿ ಕೇಳ್ತಾರೆ. ಏನ್ರಿ ಟೀಚರೇ,
ಎದಕ್ ಕರ್ದಿರಿ?
ಎದಕ್ ಕರ್ದಿರಿ ನಮ್ಮನ್ನ? ಸಾನ್ವಿಕ ಯಾಕ ಶಾಲಿ ಬಂದಿಲ್ಲಲ್ರಿ, ಅದಕ್ಕ ಕರ್ದ್ರಿ. ಆಕಿಗೆ ಮದ್ವಿ ಫಿಕ್ಸ್ ಮಾಡ್ಯಾವ್ರಿ, ಅದಕ್ಕ ಬಂದಿಲ್ರಿ ಆಕಿ. ಯಾಕ್ರಿ, ಇನ್ನೂ 7ನೇ ಕ್ಲಾಸ್, ಮುಂದ 13 ವರ್ಷ ಮುಂದ ನೌಕರಿ ತಗೊಳಕತ್ತಾಳು. ಏ ನಮ್ಮ ಮಾಡ್ಕೊಂಡ್ ಮಾಡ್ಕೊಂತೇವಿ, ಬಿಟ್ಟು ಬಿಡ್ತೇವೆ. ನಿಮಗೆ ಯಾಕೆ ಬೇಕ್ರಿ? ನಿಮ್ ಕೆಲ್ಸ ನಿಮಗೆ, ನಮ್ ಕೆಲ್ಸ ನಮಗೆ, ನೋಡ್ಕೆ ಹೋಗ್ರಿ. ಆತ್ ತಗೋರಿ, ನಾವು ಪೊಲೀಸ್ರಿ ಫೋನ್ ಹಚ್ಚಿ ಹೇಳ್ತೇವೆ, ಹೇಳ್ಕೆ ಹೋಗ್ರಿ. ಆತ್ ತಗೋರಿ, ಹೇಳ್ರಿ.
ಎಲ್ಲರೂ ಸಾನ್ವಿಕರ್ ಮನೆ ಹೋಗೋಣ ನಡ್ರಿ.
ಎಲ್ಲರೂ ಸಾನ್ವಿಕರ್ ಮನೆ ಹೋಗಂಬರ್ರಿ. ನಿಂಗ್ ಮದ್ವಿ ಇಷ್ಟ ಐತೆ ಇಲ್ಲ?
ಇಲ್ಲ.
ನಮ್ ಮನ್ಯಾಗ ಮದ್ವಿ ಫಿಕ್ಸ್ ಮಾಡ್ಯಾರ. ನಿನಗೆ ಇಷ್ಟ ಐತೆ ಇಲ್ಲ?
ಇಲ್ಲ.
ಏ, ಯಾರು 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 ಬಂದಿದ್ದು? ಯಾರು? ನಾವ ಬಂದಿದ್ದು.
ಯಾಕೆ ಬಂದಿರಿ?
ಈಗ ಮದ್ವಿ ಮಾಡಕ್ ಕೂತೀರಲ್ರಿ.
ಓದ್ ಯಾರು ಉದ್ಧಾರ ಆಗಿರ್ರಿ?
ಹೋಗ್ರಿ ನೀವು.
ನೀವು ಹೋಗ್ರಿ, ಹೋಗ್.
ನೀವು ಬೇರೆ ಮಾತ್ ಕೇಳ್ಕೊಂಡು ಇಂಥವೆಲ್ಲ ಮಾತಾಡಕ್ ಕೂತ್ರ, ಯಾಕಿನ್ನು 7ನೇ ಕ್ಲಾಸ್, 13 ವಯಸ್ಸು.
ನಾವು ಮದ್ವೆ ಮಾಡ್ಕೊಂಡ್ರೆ ಮಾಡ್ತೇವೆ, ಬಿಟ್ರೆ ಬಿಡ್ತೇವ್ರಿ, ನಮ್ ಇಷ್ಟ ಅದು.
ಆತ್ ತಗೋರಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ. ಪ್ರಯಾಣ ಎಲ್ಲ ಸುಖ ಇತ್ತಾ? ಚೆನ್ನಾಗಿತ್ತು. ಬರ್ರಿ, ಮದ್ವಿ ಹೆಣ್ಣು ಗಂಡು ಅದಾರ್ರಿ, ಮದ್ವಿ ಮಾಡೋಣಂತ್ರಿ.
ಹಾರ ಬದಲಾಯಿಸ್ಕರಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಇದು ನಿಮಗೆ ಗೊತ್ತಿಲ್ಲವೇ? ಇದು ಕಾನೂನಿನ ಪ್ರಕಾರ ಅಪರಾಧ. ಹೌದಾ? 18 ವರ್ಷದ ಹೆಣ್ಣು ಮಕ್ಕಳಿಗೆ, 21 ವರ್ಷದ ಗಂಡು ಮಕ್ಕಳಿಗೆ ವಿವಾಹ ನಡೆಸಿದರೆ
2 ಲಕ್ಷ ದಂಡ ಕಟ್ಟಬೇಕಾಗುತ್ತದೆ ಮತ್ತು 2 ವರ್ಷ ಜೈಲು ಶಿಕ್ಷೆ ಆಗುತ್ತದೆ. ಹೀಗೆ ಮಾಡಿದರೆ ನಿಮಗೆ 2 ಲಕ್ಷ ದಂಡ ಕಟ್ಟಬೇಕಾಗುತ್ತದೆ.
ಹೌದೇನ್ರಿ? ನಮಗೆ ಗೊತ್ತಿಲ್ರಿ, ನಾವು ಮದುವೆ ಮಾಡಲ್ತೇವೆ. ಆ ತಾಳ್ರಿ, ಹೋಗ್ರಿ.
ಪ್ರಕಾರ.